ನಮಸ್ಕಾರ ಸ್ನೇಹಿತರೆ, ಶ್ರುತಿ ಕುಕ್ಕಿಂಗ್ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋ ಎಗ್ ಪಪ್ಸ್. ಮೊದಲಿಗೆ ಆರು ಮೊಟ್ಟೆಯನ್ನು ಬೇಯಲು ಇಟ್ಟು ನಂತರ ಅಗಲವಾದ ಪಾತ್ರೆಯಲ್ಲಿ ಅರ್ಧ ಕೆ ಜಿಯಷ್ಟು ಮೈದಾ, ಒಂದು ಚಿಟಿಕೆಯಷ್ಟು ಉಪ್ಪನ್ನು ಹಾಕಿ ಚಪಾತಿನ ಹಿಟ್ಟಿನ ಹದಕ್ಕೆ ಕಲಸಿಟ್ಟುಕೊಳ್ಳಬೇಕು. ತುಂಬ ನಾದಿ ಕಲಸಿಟ್ಟುಕೊಳ್ಳಿ. ನಾದಿದಷ್ಟು ಪಪ್ಸು ಚೆನ್ನಾಗಿ ಬರುತ್ತದೆ. ಚೆನ್ನಾಗಿ ಮೃದುವಾಗಿ ನಾದಿ, ನಾದಿದಷ್ಟು ಚೆನ್ನಾಗಿ ಬರುತ್ತದೆ. ನಂತರ ಅದೇ ಪಾತ್ರೆಯಲ್ಲಿ ಐದರಿಂದ ಆರು ಸ್ಪೂನು ಎಣ್ಣೆ ಹಾಕಿ ಮಾಡಿದಂತಹ ಹಿಟ್ಟನ್ನು ಸಣ್ಣದಾಗಿ ಉಂಡೆಗಳನ್ನು ಮಾಡಿ ಅದನ್ನು ಒಂದು ಗಂಟೆ ಅರ್ಧರಿಂದ ಒಂದು ಗಂಟೆಗಳ ಕಾಲ ನೆನೆಯಲು ಇಟ್ಟುಕೊಳ್ಳಿ. ಅಷ್ಟರಲ್ಲಿ ಫಿಲ್ಲಿಂಗ್ಗೆ ಬೇಕಾದಂಥ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು, ಹಸಿಮೆಣಸಿನ್ಕಾಯನ್ನು ಸಣ್ಣದಾಗಿ ಹೆಚ್ಚಿಟ್ಟುಕೊಂಡು ಸಣ್ಣದಾಗಿ ಹೆಚ್ಚಿಟ್ಟುಕೊಳ್ಳಿ. ನಂತರ ಒಂದು ಸ್ಟವ್ ಮೇಲೆ ಒಂದು ಬಾಣಲಿಯನ್ನು ಇಟ್ಟು ಎರಡರಿಂದ ಮೂರು ಸ್ಪೂನು ಆಯಿಲ್ ಹಾಕಿ ಅದಕ್ಕೆ ಸಣ್ಣದಾಗಿ ಹೆಚ್ಚಿಟ್ಟುಕೊಂಡಂಥ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು, ಹಸಿಮೆಣಸಿನ್ಕಾಯಿನ ಹಾಕಿ ಒಂದು ಸ್ಪೂನು ಉಪ್ಪನ್ನು ಸೇರಿಸಿ ಹಾಕಿ ಅದನ್ನು ಹುರಿದುಕೊಳ್ಳಬೇಕು. ಚೆನ್ನಾಗಿ ಹುರಿದು ಅದಕ್ಕೆ ಮಧ್ಯೆ ಮಧ್ಯೆ ಕೈಯಾಡಿಸ್ತಾ ಇರಬೇಕು. ಅದಕ್ಕೆ ಅರ್ಧ ಅರ್ಧ ಸ್ಪೂನು ಅರಿಶಿನ, ಒಂದು ಸ್ಪೂನು ಚಿಲ್ಲಿ ಪೌಡ್ರು, ಒಂದು ಸ್ಪೂನು ಧನಿಯಾ ಪೌಡ್ರು, ಒಂದು ಸ್ಪೂನು ಗರಂ ಮಸಾಲೆ ಪೌಡ್ರು ಹಾಕಿ ಚೆನ್ನಾಗಿ ಹುರಿದಿಟ್ಟುಕೊಳ್ಳಿ. ಹುರಿದಿಟ್ಟುಕೊಂಡಂತಹ ಬಾಣಲಿಯನ್ನು ಪಕ್ಕದಲ್ಲಿಟ್ಟುಕೊಳ್ಳಿ. ಪಕ್ಕದ ಅಷ್ಟರಲ್ಲಿ ಅಷ್ಟರಲ್ಲಿ ನಾವು ಮಾಡಿದ ಬೇಯಲು ಇಟ್ಟಿದಂಥ ಮೊಟ್ಟೆಯೂ ಸಹ ಬೆಂದಿರುತ್ತೆ. ಅದನ್ನು ಸಿಪ್ಪೆ ತೆಗೆದು ಅರ್ಧ ಹೋಳುಗಳನ್ನಾಗಿ ಒಂದು ಪ್ಲೇಟಿನಲ್ಲಿ ಇಟ್ಟುಕೊಳ್ಳಿ. ಅಶ ನಂತರ ನಾವು ಇಟ್ಟಿದಂಥ ಹಿಟ್ಟನ್ನು ಒಂದು ಮಣೆಯಲ್ಲಿ ಮುಖಾಂತರ ಚೆನ್ನಾಗಿ ನಾದಿ ಅದನ್ನು ಎಳೆ ಎಳೆಯ ಈ ಲೇಯರ್ ಥರ ಮಾಡಿಟ್ಟುಕೊಂಡು ಅದಕ್ಕೆ ಒಂದು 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 ಲೇಯರ್ಗಳಾಗಿ ಮಾಡಿಟ್ಟುಕೊಳ್ಳಿ. ಆವಾಗ ನಾವು ಮಾಡಿದ ಆಮೇಲೆ ನಾವು ಮಾಡಿದಂಥ ಫಿಲ್ಲಿಂಗನ್ನು ಅದರಲ್ಲಿ ಹಾಕಿ ಒಂದು ಪ್ಲೇಟಿನಲ್ಲಿ ಇಟ್ಟುಕೊಂಡು ನಂತರ ಸ್ಟವ್ ಮೇಲೆ ಒಂದು ಬಾಣಲಿಯನ್ನು ಇಟ್ಟು ಅದಕ್ಕೆ ಉಪ್ಪನ್ನು ಹಾಕಿ ಒಂದು ಉಪ್ಪಿನ ಮೇಲೆ ಒಂದು ಒಂದು ಪಾತ್ರೆಯನ್ನು ಇಟ್ಟು ಅದರ ಮೇಲೆ ಒಂದು ತಟ್ಟೆಯನ್ನು ಇಟ್ಟು ಕಾಯಲು ಬಿಡಿ. ಆದ ನಂತರ ನಾವು ಮಾಡಿದಂಥ ಪಪ್ಸ್ಗೆ ಮೊಟ್ಟೆ ಒಡೆದು ಅದರ ಮೇಲೆ ಸವರಿ ಅದನ್ನು ಬಾಣಲಿ ಮೇಲೆ ಬೇಯಲು ಬಿಟ್ಟು ಹತ್ತರಿಂದ ಹದಿನೈದು ಹದಿನೈದು ನಿಮಿಷಗಳ ಕಾಲ ಚೆನ್ನಾಗಿ ಬೇಯಲು ಬಿಡಿ. ಬೆಂದ ನಂತರ ಒಂದು ಪ್ಲೇಟಿಗೆ ಸರ್ವ್ ಮಾಡಿದ್ರೆ ಎಗ್ ಪಪ್ಸ್ ರೆಡಿ. ಮನೆಯಲ್ಲೇ ಸುಲಭವಾಗಿ ಓವನ್ ಇಲ್ಲದೇ ಎಗ್ ಪಪ್ಸನ್ನು ಈ ಮುಖಾಂತರ ಮಾಡಬಹುದು.
ನಾನು ಮಾಡಿದಂಥ ಈ ವಿಧಾನ ನಿಮಗೆ ಇಷ್ಟವಾದರೆ ಒಮ್ಮೆ ನಿಮ್ಮ ಮನೆಯಲ್ಲೂ ಕೂಡ ಟ್ರೈ ಮಾಡಿ.
ನನ್ನ ನನ್ನ ಈ ವಿಧಾನ ನಿಮಗೆ ಇಷ್ಟವಾದಲ್ಲಿ ನನ್ನ ಚಾನಲ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟ ಬೆಲ್ ಲೈಕ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ.
ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ.
Thank you.
ಧನ್ಯವಾದಗಳು.
ತಪ್ಪು ಮಾಡ್ಬಿಟ್ಟು.